Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಹೌದು ಫ್ರೆಂಡ್ಸು, ಮೊನ್ನೆ ದೇವ್ರ ಗುಡ್ಡಕ್ಕೆ ಹೋಗಿ ಬಂದ್ವಿ. ಆಮೇಲೆ ದೇವ್ರ ಗುಡ್ಡಕ್ಕೆ ಹೋಗಿ ಬಂದಮೇಲೆ ದೇವರ ಕಾರ್ಯ ಅಂತ ಮಾಡ್ತಾರೆ, ದೇವ್ರು ತುಂಬಿಸೋದು. ಇವತ್ತು ಗುರುವಾರ ದೇವ್ರು ತುಂಬಿಸೋದಿದೆ. ಹಾಗಾಗಿ ನಾನು ನನ್ನ ಚಿಕ್ಕ ಮಗ ಬಂದ್ವಿ. ನಮ್ಮೂರಲ್ಲಿ ಅಂದರೆ ತವ್ರ ಊರಲ್ಲಿ ಗ್ರಾಮ ದೇವತೆ ದ್ಯಾಮವ್ವ ಜಾತ್ರೆ ಇದೆ, 5 ವರ್ಷಕ್ಕೊಮ್ಮೆ ಮಾಡ್ತಾರೆ. ಹಾಗಾಗಿ ಮನೆಯೆಲ್ಲ ಕ್ಲೀನಿಂಗ್ ಮಾಡಬೇಕಲ್ವ, ಕ್ಲೀನಿಂಗ್ ಎಲ್ಲ ಆಗಿದೆ. ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೆ. ರೊಟ್ಟಿನೂ ಮಾಡಿ ಇಟ್ಟಿದ್ದೇವೆ. ಸ್ವಲ್ಪ ಪೇಂಟ್ ಹೊಡಿಸ್ಬೇಕು ಅಂತ ಎಲ್ಲ ಹಾಸಿಗೆ ಸಾಮಾನೆಲ್ಲ ಎತ್ತೆತ್ತಿಟ್ಟಿದ್ದಾರೆ. ಇನ್ನೂ ಒಂದು ವಾರ ಉಳಿದಿದೆ ಜಾತ್ರೆಗೆ, ಅಷ್ಟರೊಳಗೆ ಎಲ್ಲ ಕೆಲಸಗಳೆಲ್ಲ ಮಾಡಬೇಕು. ಇವತ್ತು ದೇವ್ರ ಕಾರ್ಯ ಮಾಡೋದಿದೆ, ದೇವ್ರು ತುಂಬಿಸೋದು. ನೋಡ್ಬೋದು, ಎಲ್ಲ ಕ್ಲೀನಿಂಗ್ ಆಗಿದೆ ಆಲ್ಮೋಸ್ಟ್ ಆಲು. ಸ್ವಲ್ಪ ಪೇಂಟ್ ಹೊಡಿಸ್ಬೇಕು ಅಂತ ಸಾಮಾನು ಎತ್ತಿಟ್ಟಿದ್ದಾರೆ, ಅದನ್ನು ನಾಳೆ ನಾಡಿದ್ರಲ್ಲಿ ಮುಗಿಸ್ತಾರೆ.
ತೊಳಿಬೇಕಂತ ಹೇಳೈತೆ.
ನನ್ನ ಮಗ ನೋಡಿ, ಚಿಕ್ಕ ಮಗ ನಾನು ಬಂದ್ವಿ ಅನ್ನಲ್ವಾ, ಅವನೇನು ಮಾಡ್ತಿದ್ದಾನೆ ಅಂತ.
ಬಿಡಲಿ.
ಫ್ರೆಂಡ್ಸು, ನಾನು ವಿಡಿಯೋ ಅಪ್ಲೋಡ್ ಮಾಡೋದು ತುಂಬ ಅಂದರೆ ತುಂಬಾ ಡಿಲೇ ಆಗ್ತಾಯಿದೆ. ದಿನ ವಿಡಿಯೋ ಹಾಕೋಕ್ಕೆ ಆಗ್ತಾನೇ ಇಲ್ಲ. ಹೇಳಿದ್ನಲ್ವ, ಈ ನಡುವೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಎಲ್ಲ ವಿಡಿಯೋಸು ಲೇಟಾಗಿ ಬರ್ತಾಯಿದೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ದಿನ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ದಿನ ಇಲ್ಲ ಅಂದರೂ ವಾರದಲ್ಲಿ 2-3 ವಿಡಿಯೋ ಹಾಕೇ ಹಾಕ್ತೀನಿ. ಬಟ್ ಈಗ ಸ್ಕೂಲ್ ರಜೆ ಇರೋದ್ರಿಂದ ಸ್ವಲ್ಪ ಊರಿಗೆ ಹೋಗೋದು ಬರೋದು ಆಗುತ್ತೆ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದೇ ಕಷ್ಟ ಆಗಿದೆ, ವಿಡಿಯೋ ಇದ್ದರೂ ಕೂಡ. ಹಾಗೆ ಈ ನಡುವೆ ಜಾತ್ರೆಗಳು ಜಾಸ್ತಿ ಇದ್ದಾವೆ. ಮತ್ತು ನಮ್ಮ ಸಂಬಂಧಿಕರ ಊರಲ್ಲೇ ಜಾತ್ರೆ ಇರೋದ್ರಿಂದ ಬಿಡೋದಕ್ಕೂ ಆಗಂಗಿಲ್ಲ. ಹೋದರೆ 2-3 ದಿನ ಆಗುತ್ತೆ. ಮತ್ತು ಬಂದು ನನಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ.
ಶಿವ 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 ಶಿವ.
ಸಾಕನ ಎರಡ.
ಈಗ ಸಂಜೆ ಆಗಿದೆ ಫ್ರೆಂಡ್ಸ್. ದೇವರು ತುಂಬಿಸೋ ಕಾರ್ಯ ಸ್ಟಾರ್ಟ್ ಮಾಡಿದರೆ. ದೇವ್ರು ತುಂಬಿಸೋದು ಅಂದರೆ ನೋಡಿ, ನಮ್ಮ ಕಡೆಗೆ ಈ ರೀತಿ ಮಾಡ್ತಾರೆ. ದೋಣಿ ಮತ್ತು ಪಡ್ಲಿಗಿನ ತುಂಬಿಸೋದು ನೋಡ್ಬೋದು ಫ್ರೆಂಡ್ಸ್. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ದೇವ್ರು ತುಂಬಿಸೋದಕ್ಕೆ ಏನೇನು ಬೇಕು ಎಲ್ಲ ಈ ರೀತಿ ತುಂಬಿಸಿದ್ದಾರೆ. ನಾನು ಬೆಳಗ್ಗೆ ಊರಿಂದ ಬಂದಲ್ವ, ಬಂದು ಆದಮೇಲೆ ಅಡುಗೆ ಮಾಡಿದ್ವಿ. ನಮ್ಮ ಅತ್ತಿಗೆ, ನಾನು, ನಮ್ಮ ಅವ್ವ, ನಮ್ಮ ಅತ್ತೆ ಬಂದಿತ್ತು, ನಮ್ಮ ಅಪ್ಪಾಜಿ ತಂಗಿ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅಪ್ಪಾಜಿ ತಮ್ಮನ ಹೆಂಡತಿ ಎಲ್ಲರೂ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿದ್ವಿ. ಈಗ ಸಂಜೆ 7 ಗಂಟೆ ಆಗಿದೆ. 7 ಗಂಟೆ ಅನ್ನೋದ್ರಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ದೇವ್ರು ತುಂಬಿಸೋದು, ಇದೆಲ್ಲ ರೆಡಿ ಮಾಡಬೇಕು ಅಂದರೆ ಒಂದು ತಾಸು ಬೇಕಾಗುತ್ತೆ, 1 ಗಂಟೆ. ಮತ್ತು ದೇವ್ರ ಪೂಜೆ ಎಲ್ಲ ಮುಗಿಬೇಕು ಅಂದರೆ ಒಂದು 2 ಗಂಟೆ ಬೇಕಾಗುತ್ತೆ. ನೋಡಿ, ಈಗ ಇದು ಸೀಬಾರ ಅಂತ ಹೇಳ್ತಾರೆ, ಅದನ್ನು ಬರಿತಾ ಇದ್ದಾರೆ ಅಕ್ಕಿಯಲ್ಲಿ. ನಮ್ಮ ಮನೆ ದೇವರು ದೇವ್ರ ಗುಡ್ಡ ಮತ್ತು ಚಂದ್ರಗುತ್ತಮ್ಮ, ಪಡ್ಲಿಗೆ ದೋಣಿ ಇರುತ್ತೆ. ಮತ್ತು ಬೇರೆ ನಮ್ಮ ವಟಾರದವ್ರು ಅಂತಾರಲ್ಲ, ಅವ್ರಿಗೆ ದೇವ್ರಿಗೂ ಹೇಳಿರ್ತೀವಿ, ಅವರು ಕೂಡ ತೊಗೊಂಡು ಬಂದಿರ್ತಾರೆ. ಎಲ್ಲ ದೇವರುಗಳನ್ನು ಇಟ್ಬಿಟ್ಟು ಈ ರೀತಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನಮ್ಮ ಕಡೆ ಈ ರೀತಿ ದೇವ್ರು ತುಂಬಿಸೋ ಕಾರ್ಯ ಮಾಡೋದು. ಒಂದೊಂದು ಊರ ಕಡೆ ಒಂದೊಂದು ರೀತಿ ಮಾಡಿರ್ತಾರೆ. ಲಾಸ್ಟ್ ಟೈಮು ಒಂದು ವಿಡಿಯೋ ಹಾಕಿದ್ದೆ, ನಮ್ಮ ಮನೆಯವರ ಅಕ್ಕರ ಊರಲ್ಲಿ ಮಾಡಿದರು, ಅಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರು. ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಇರುತ್ತೆ. ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಜಾಸ್ತಿ. ಈ ಟೈಮಲ್ಲಿ ಅವರೆಲ್ಲ ರೆಡಿ ಮಾಡ್ತಿದ್ರಲ್ಲ, ಆವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಮತ್ತು ಕೆಲಸಗಳೆಲ್ಲ ಇರುತ್ತಲ್ವ, ಹಾಗಾಗಿ ಜಾಸ್ತಿ ವಿಡಿಯೋ ಏನು ಮಾಡಲೇ ಇಲ್ಲ. ಉದೋ ಎಲ್ಲ ಹಾಕೋದು ಎಲ್ಲ ಇತ್ತು, ಬಟ್ ನಾನು ವಿಡಿಯೋ ಮಾಡಲಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿ ಚೆನ್ನಾಗಾಯಿತು. ಮತ್ತು ಹೊರಗಡೆ ಕೂಡ ಬಂದು ಇಲ್ಲಿ ಕೂಡ ಪೂಜೆ ಮಾಡ್ತಾರೆ. ಲಾಸ್ಟಲ್ಲಿ ಇಲ್ಲಿ ಹೊರಗಡೆ ಬಂದು ಇಲ್ಲಿ ಕೂಡ ಪೂಜೆ ಎಲ್ಲ ಮಾಡಿ ಇಲ್ಲಿ ಉದೋ ಎಲ್ಲ ಹಾಕ್ತಾರೆ. ಇದಾದಮೇಲೆ ಇನ್ನು ಊಟ ಮಾಡೋದು ಫ್ರೆಂಡ್ಸ್. 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 9, 9:30 ಆಯಿತು ಇದೆಲ್ಲ ಮುಗಿಯೋಷ್ಟರೊಳಗೆ. ಹಾಗೆ ದೇವರೆಲ್ಲ ತಂದಿರ್ತಾರಲ್ವ, ಅವರು ಉಪವಾಸ ಇರ್ತಾರೆ. ಮೊದಲು ಅವರಿಗೆಲ್ಲ ಊಟಕ್ಕೆ ಕೊಡಬೇಕು. ಫಸ್ಟು ಗಂಡು ಮಕ್ಕಳೆಲ್ಲ ಊಟ ಮಾಡಿ ಆಯಿತು. ಇವಾಗ ನಾವು ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ನಮ್ಮನೇಲಿ ಹೆಚ್ಚಾಗಿ ಚಿಕ್ಕ ಮಕ್ಕಳ ಸಂಖ್ಯೆನೇ ಹೆಚ್ಚು ಅನ್ಬೋದು. ಗಲಾಟೆ, ಎಲ್ಲರೂ ಬಂದಿದ್ದರು. ಹಾಗೆ ಊಟ ಮಾಡಿ ಇದು ನೆಕ್ಸ್ಟ್ ಡೇ ಫ್ರೆಂಡ್ಸ್. ಮತ್ತೆ ಬೆಳಗ್ಗೆನೇ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ ಸ್ಟಾಪಲ್ಲಿ ಇದ್ದೀವಿ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you for watching. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.